ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನನ್ನ ಮೊದಲನೇ ಯೂಟ್ಯೂಬ್ vlog ಆಗಿದೆ. ಆದ್ದರಿಂದ ನಮ್ಮ ಮನೆಯಲ್ಲಿರೋ ಎಲ್ಲ ಸದಸ್ಯರನ್ನು ಪರಿಚಯ ಮಾಡಿಕೊಡ್ತೀನಿ ಬನ್ನಿ. ಇದು ನಾನು, ಚಂದ್ರಕಲಾ ನನ್ನ ಹೆಸರು. ಇವನು ನನ್ನ ಮಗ ಧನುಷ್, ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಮಾತೇ ನಿಲ್ಲಿಸೋದಿಲ್ಲ. ಅವಳು ನನ್ನ ತಂಗಿ ಮಗಳು ಅಮೃತ, ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ. ಅವಳು ಮಾತೇ ಆಡಲ್ಲ. ಇಬ್ಬರು ಕೂಡ ಸೈಕಲ್ ತೊಗೊಂಡು ಹೊರಟಿದ್ದಾರೆ ಆಚೆ ಕಡೆ. ಇನ್ನು ನಮ್ಮ ಮನೇಲಿ ಒಬ್ಬರು ಚಿಕ್ಕ ಮನುಷ್ಯರಿದ್ದಾರೆ, ತೋರಿಸ್ತೀನಿ. ಇಲ್ಲೇ ಎಲ್ಲ ಓದ್ಕೊಂಡಿರ್ತಾರೆ. ಹಾಂ, ನೋಡಿ, ಇಲ್ಲಿದ್ದಾನೆ ಬೀರೊಳಗಡೆ. ಇವನು ನನ್ನ ತಂಗಿ ಮಗ ಹೆತ್ವಿಕ್ ಅಂತ. ಕಾಲೇ ನಿಲ್ಲಲ್ಲ. ಎಲ್ರಿಗೂ ಹಾಯ್ ಮಾಡ್ದ, ನೀವು ಕೂಡ ಹಾಯ್ ಮಾಡಿ. ನೋಡಿ, ಅವ್ನ ಸ್ಮೈಲ್ ಎಂಥ ಚೆಂದ ಇದೆ. ಇವರು ನಮ್ಮಮ್ಮ, ಅಜ್ಜಿ ಮೊಮ್ಮಗ ಇಬ್ಬರು ಆಟ ಆಡ್ತಿದ್ದಾರೆ. ದಿನ ನಾಲ್ಕು ಬೆಂಕಿ ಕಡ್ಡಿಗೆ ಇರಲಿಲ್ಲ ಅಂದರೆ ಇಬ್ರಿಗೂ ತಿಂದಿದ್ದು ಅರಗಲ್ಲ ಅನಿಸುತ್ತೆ. ಇವರು ನಮ್ಮ ಅಪ್ಪಾಜಿ. ಹೆತ್ವಿಕ್ ಎಲ್ಲಿಗೋ ಹೊರಟು ರೆಡಿ ಆಗಿದ್ದಾನೆ ಅಂತೀರಾ? ನೋಡಿ ನೋಡಿ, ತಲೆ ಬಾಚ್ಕೊಂಡು ರೆಡಿ ಆಗ್ತಿದ್ದಾನೆ. ಇವತ್ತು ನಾವು ಮಂತ್ರಾಲಯಕ್ಕೆ ಹೊರಟಿದ್ವಿ, ಅದಕ್ಕೆ ಅವನು ಕೂಡ ತಲೆ ಬಾಚ್ಕೊಂಡು ರೆಡಿ ಆಗ್ತಿದ್ದಾನೆ. ಎಲ್ಲರೂ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ಕ್ಯಾಬ್ ಬುಕ್ ಮಾಡಿದ್ದೆ, ಕ್ಯಾಬ್ ಬಂತು. ಟ್ರೈನ್ 11 ಗಂಟೆಗಿತ್ತು, ನಾಂದೇಡ್ ಎಕ್ಸ್ಪ್ರೆಸ್ಸು. ನಾವು 8:30ಗೆ ಮನೆ ಬಿಟ್ವಿ. ಯಾಕೆಂತಂದರೆ ಮಕ್ಕಳು ಮತ್ತು ಹಿರಿಯರೆಲ್ಲರೂ ಇದ್ದರು, ಹಾಗಾಗಿ ಟ್ರೈನ್ ಸ್ವಲ್ಪ ಮುಂದೆಯೇ ಇರಬೇಕು. ಹಾಗಾಗಿ ಮನೆ ಬೇಗ ಬಿಟ್ವಿ. ಏನೆಲ್ಲರೂ 1 ಅವರ್ ಜರ್ನಿ, 9:30 10 ಗಂಟೆ ರೀಚ್ ಆಗ್ತೀವಿ. ಇವತ್ತು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು ಅಂತ ಕೇಳ್ಕೊಳ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.